Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಕಾಫಿ ಜೊತೆಗೆ. ಬನ್ನಿ. ಸಖತ್ತಾಗಿದೆ, ಒಳ್ಳೆ ಸ್ಟ್ರಾಂಗ್ ಆಗಿದೆ ಕಾಫಿ. ಯಾರ್ಯಾರಿಗೆಲ್ಲ ಸ್ಟ್ರಾಂಗ್ ಕಾಫಿ ಇಷ್ಟ ಅಂತ ಕಮೆಂಟ್ ಮಾಡಿ. ತಲೆನೋವೆಲ್ಲ ಓಡೋಗ್ಬಿಡುತ್ತೆ ಈ ರೀತಿ ಕಾಫಿ ಕುಡಿದ್ರೆ. ತುಂಬ ಚೆನ್ನಾಗಿರುತ್ತೆ ಕಾಫಿ. ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರೆ ತುಂಬ ಚೆಂದ. ಹ್ಞೂ ಹ್ಞೂ ಸೂಪರ್. ಇದೊಂದು ಪ್ರಾಡಕ್ಟ್ನ ನಾವು ತರಿಸ್ಕೊಂಡಿದ್ದೀವಿ. ಅಡ್ರೆಸ್ ಇದೆ, ಸೊ ಹಾಗಾಗಿ ನಾನು ಉಲ್ಟಾ ಇಟ್ಕೊಂಡಿದ್ದೀನಿ. ಈ ಪ್ರಾಡಕ್ಟ್ ಏನಪ್ಪ ಅಂತ ಅಂದರೆ, ನನ್ನ ಮಗಳು ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದಾಳೆ ಯೂಟ್ಯೂಬಲ್ಲಿ, ಮಾಮಿ ಆ್ಯಂಡ್ ಮೀ ಅಂತ. ಹಾಗೆಯೇ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮತ್ತು ಫೇಸ್ಬುಕ್ಕಲ್ಲೂ ಮಾಮಿ ಆ್ಯಂಡ್ ಮೀ ಅಂತ ಅಂದ್ಬಿಟ್ಟು ಒಂದು ಅಕೌಂಟ್ನ ಕ್ರಿಯೇಟ್ ಮಾಡಿದ್ದಾಳೆ. ರೀಲ್ಸ್ ಮಾಡಿದ ತಕ್ಷಣವೇ ಅವಳಿಗೆ ಕಮ್ಮಿ ಅಂದರೆ ಒಂದು ಮೂರೇ ದಿನಕ್ಕೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ತುಂಬ ಚೆನ್ನಾಗಿ ರನ್ ಆಗ್ತಾಯಿದೆ, ವ್ಯೂಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಸೊ ಹಾಗಾಗಿ ಯಾರೋ ಒಬ್ಬರು ನೋಡಿ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿಕೊಡಿ, ನಮಗೆ ಒಂದು ಒಂದು ಪ್ರಾಡಕ್ಟ್ನ ಕಳಿಸ್ಕೊಡ್ತೀವಿ ಅಂತ ಹೇಳಿ ಇದನ್ನು ನಮ್ಗೆ ಹೇಳಿದ್ದಾರೆ. ನಾವು ಇದನ್ನು ಭಾನುವಾರ ನಾನು ಅನ್ಬಾಕ್ಸ್ ಮಾಡ್ತೀನಿ. ಅವಳ ವಿಡಿಯೋಗೂ ಬೇಕಲ್ಲ, ಸೊ ಹಾಗಾಗಿ ಭಾನುವಾರ ಅನ್ಬಾಕ್ಸ್ ಮಾಡಿ ಒಂದು ಸರಿ ನಾವು ಕೂಡ ಟ್ಯಾಪ್ನ ಕ್ಲಿಯರ್ ಕ್ಲೀನ್ ಮಾಡೋದು ಯಾವ ರೀತಿ ಚೆನ್ನಾಗಿದೆಯೋ, ಈ ಪ್ರಾಡಕ್ಟ್ ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿ ನಾವು ಒಂದು ಸರಿ ಟೆಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀವಿ. ವಾಶ್ರೂಮ್ಗೆ ಮತ್ತು ಈ ನಲ್ಲಿಗಳಿಗೆಲ್ಲ ಕ್ಲೀನ್ ಮಾಡಿ ನೋಡೋಣ ಯಾವ ರೀತಿ ಗುಡ್ ಪ್ರಾಡಕ್ಟೋ ಇದು, ಯಾವ ರೀತಿ ಫೇಕು ನೋಡೋಣ ಒಂದ್ಸರಿ. ಒಂದು ಪ್ರಾಡಕ್ಟ್ನ ನಾವು ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅದು ಅಟ್ಲೀಸ್ಟು ತುಂಬ ಚೆನ್ನಾಗಿ ಹೆಲ್ಪ್ ಆಗಬೇಕು, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಹಾಗಾಗಿ ನಾವು ಒಂದ್ಸರಿ ಮಾಡಿ ಅದು ಚೆನ್ನಾಗಿದೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ರೆಫರ್ ಮಾಡ್ತೀವಿ, ಓಕೆನಾ? ಭಾನುವಾರ ಅನ್ಬಾಕ್ಸ್ ಮಾಡ್ತೀನಿ. ಭಾನುವಾರನೇ ನನಗೆ ಫ್ರೀ ಆಗೋದು, ಯಾಕಂದರೆ ಭಾನುವಾರ ಮನೇಲೇ ಇರ್ತೀನಿ. ಸೊ ಹಾಗಾಗಿ ಕ್ಲೀನಿಂಗ್ ಎಲ್ಲ ಭಾನುವಾರನೇ ಇರೋದ್ರಿಂದ ಸಂಡೇ ಇದನ್ನು ಅನ್ಬಾಕ್ಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ಪ್ರಾಡಕ್ಟ್ ವ್ಯಾಲ್ಯೂ ಇನ್ನೂರ ನಲ್ವತ್ತ್ಮೂರು ರೂಪಾಯಿ ಇದೆ. ಎರಡಿರುತ್ತಂತೆ. ನೋಡಬೇಕು ಯಾವ ರೀತಿ ರಿಸಲ್ಟ್ ಬರುತ್ತೆ ಈ ಪ್ರಾಡಕ್ಟಿಂದ ಅಂಥೇಳಿ ಒಂದ್ಸರಿ ನಾವು ಟೆಸ್ಟ್ ಮಾಡೋಣ. ಚೆಕ್ ಅವರು ಹೇಳಿದ್ರು ಮಾಡಿ ಅಂತ ಹೇಳಿದ ತಕ್ಷಣ ನಾವು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಒಂದ್ಸರಿ ಟ್ರೈ ಮಾಡೋಣ. ಜನಗಳಿಗೆ ಮಿಸ್ಗೈಡ್ ಮಾಡೋದು ಬೇಡ. ಅಡ್ವರ್ಟೈಸ್ಮೆಂಟ್ ಬಂದಿದೆ ಅಂದ ತಕ್ಷಣ ಮಿಕ್ಸ್ ಮಿಸ್ಗೈಡ್ ಮಾಡೋದು ಬೇಡ. ನಮಗೇನು ಕೊಡ್ತಾಯಿಲ್ಲ, ಜಸ್ಟ್ ಇವರು ಒಂದು ಪ್ರಾಡಕ್ಟ್ ಕಳಿಸಿದಾರೆ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಒಂದು ಇನ್ನೂರ ನಲ್ವತ್ತ್ಮೂರು ರೂಪಾಯಿ ನಾವು ಹಾಕಿ ತರಿಸ್ಕೊಂಡ್ವಿ, ಅದನ್ನು ಅಮೌಂಟ್ನ ರಿಟರ್ನ್ ಮಾಡಿದ್ದಾರೆ ಅಷ್ಟು ಬಿಟ್ಟರೆ ಇನ್ನೇನು ನಮ್ಮ ನಮಗೆ ಅವರಿಂದ ಏನು ಪ್ರಾಫಿಟ್ ಏನಿಲ್ಲ. ಪ್ರಾಫಿಟ್ಗೋಸ್ಕರ ಅಂತಲ್ಲ, ಪ್ರಾಡಕ್ಟ್ ಹೆಂಗಿದೆ ಅಂತ ನೋಡೋಣ. ಗುಡ್ ರಿಸಲ್ಟ್ ಇದ್ದರೆ ನಿಮಗೂ ಕೂಡ ನಾವು ರೆಫರ್ ಮಾಡ್ತೀವಿ. ಓಕೆ, Friends, ಇವತ್ತು ಮನೆಗೆ ಬೇಗ ಹೋಗ್ತಾ ಇದ್ದೀನಿ. ಬೇಗ ಅಂದ್ರೆ ಏನಿಲ್ಲ, ಟೈಮಿಂಗ್ಸ್ ಅವಾಗಲೇ ಒಂಬತ್ತುವರೆ ಆಯಿತು, ರಾತ್ರಿ ಒಂಬತ್ತುವರೆ. ಸ್ವಲ್ಪ ಮನೇಲಿ ಒಂಚೂರು ಅಡುಗೆ ಮಾಡಿಕೊಂಡು ಊಟ ಮಾಡೋಣ ಇವತ್ತು. ಸ್ವಲ್ಪ ಕೆಲಸ ಬೇರೆ ಕಮ್ಮಿ ಇದೆ, ಮಳೆ ಬೇರೆ ಅಲ್ವಾ, ಸ್ವಲ್ಪ ಕಮ್ಮಿ ಕೆಲಸ ಇವತ್ತು. ಸೊ ಹಾಗಾಗಿ ಬೇಗ ಹೊರಡ್ತಾ ಇದ್ದೀನಿ. ಮನೇಲಿ ಸಿಗೋಣ ಬನ್ನಿ. ನಾನ್ ವೆಜ್ ತೊಗೊಂಡಿದ್ದೀನಿ, ಚಿಕನ್ ತೊಗೊಂಡಿದ್ದೀನಿ. ಚಿಕನಲ್ಲಿ ಏನಾದ್ರು ಒಂದು ರೆಸಿಪಿ ಮಾಡೋಣ. ನೋಡಿ, ಕ್ಲೋಸ್ ಆಗ್ತಾ ಇದೆ, ಕ್ಲೋಸ್ ಮಾಡ್ತಾ ಇದ್ದಾನೆ ನನ್ನ ಮಗ. ನೋಡಿ, ಇವರು ಓದ್ಕೋತಾ ಇದ್ದಾರೆ. ಮೇಡಮ್, ನಾನು ಇವಾಗ ಒಂದು ರೆಸಿಪಿ ಮಾಡಬೇಕು ಮೇಡಮ್, ಹೆಲ್ಪ್ ಮಾಡ್ತೀರಾ?
ಹೆಲ್ಪ್ ಬೇಕಾ?
ಹ್ಞೂ, ಆಗುತ್ತಾ?
ಏನು ಬೇಕು?
ಬೇಡ, ಓದ್ಕೊ.
ನಡೀರಿ, ಬರ್ತೀನಿ.
ಬೇಡ ಬೇಡ ಬೇಡ, ನೀನೇನು ಬಂದು ಹೆಲ್ಪ್ ಮಾಡ್ತೀರಾ?
ಬೇಕು ಅಂದ್ಬಿಟ್ಟು ಬೇಡ ಅಂತೆ.
ಹೆಲ್ಪ್ ಬೇಕು ಅಂತ ಕೇಳಿ, ಹೆಲ್ಪ್ ಬೇಕು ಅಂತ ಕೇಳಿದ್ನ, ಮಾಡ್ತೀರಾ ಅಂತ ಕೇಳಿದ್ನ? ಪಿತಾ, ಇಲ್ಲಿ ಲೇಸ್ ತೊಗೊಂಡಿದ್ದೀನಿ ನೋಡಿ. ಕರಿಬೇವು ಫ್ರೆಶ್ ಆಗಿತ್ತು ಅಂತ ಕರಿಬೇವು ಫ್ರೆಶ್ ಫ್ರೆಶ್ ಆಗಿ ತಂದಿದ್ದೆ ನನ್ನ ಮಗ. ಎಷ್ಟು ನಾಲ್ಕು ಎಷ್ಟು ಪ್ರೀತಿ ಇದಕ್ಕೆ?
ಐದು ರೂಪಾಯಿ ಒಂದು.
ಚೆನ್ನಾಗೈತೆ, ಎಷ್ಟು ಚೆನ್ನಾಗಿದೆ ನೋಡು ಫ್ರೆಶ್ ಆಗಿ. ಆಫ್ ಆಯಿತಾ? ಕುಡೀಲಿ. ಫ್ಲೇಮ್ ಕಮ್ಮಿ ಮಾಡು. ಸಕ್ಕರೆ ಹಾಕು ಪಿತಾ, ಸಕ್ಕರೆ ಸಕ್ಕರೆ, ಕಾಫಿ ಕಾಫಿ ಹಾಕ್ಬೇಕಾ? ಏ ಅಪ್ಪ, ಅದು ಪಾಯಸ ಮಾಡ್ತಾ ಇಲ್ಲ ಪ್ರೀತು, ಕಾಫಿನ ಕಾಫಿ ಮಾಡ್ತಾ ಇರೋದು ಪಾಯಸಕ್ಕೆ ಹಂಗೆ ಆಗ್ತಿದೆಯಲ್ಲ. ಕುಡಿಬೇಕು ಸಕ್ಕರೆನ ಹಾಕೊಂಡ ಆ ಥರನೂ ಹೇಳು. ವಿಡಿಯೋ ವ್ಲಾಗ್ ಎರಡೂ, ಕುಕ್ಕಿಂಗ್ ವಿಡಿಯೋನೂ ಕುಕ್ಕಿಂಗ್ ವಿಡಿಯೋನೂ ಕೂಡ ವ್ಲಾಗು ಕೂಡ.
ಮಾ ಫಸ್ಟ್ ವಿಡಿಯೋ ಮಾಡಮ್ಮ.
ಪ್ರೀತಿ ಓಪನ್ ಮಾಡೋದು ಎಷ್ಟು ಬಂತು ಪ್ರೀತಿ ಲಾಸ್ಟಲ್ಲಿ?
ಏನು?
ಎರಡು ಕೆ ಜಿ ಉಂಡೆ ಕೋಳಿ ಹಾಕಿಸ್ಕೊಂಡಿದ್ದಿದ್ದಲ್ಲ, ಎಷ್ಟು ಬಂತು?
ಒಂದು ಏಳ್ನೂರು ಏನೋ ಬಂತು.
ಒಂದು ಏಳ್ನೂರ ಮುನ್ನೂರು ಹೋಗೈತವೆ ಎಷ್ಟು?
ಹ್ಞೂ,
ಹ್ಞೂ, ಒಂದು ಉಂಡೆ ಕೋಳಿ ತೊಗೊಂಡಿರೋದು. ತಲೆ ಕಾಲು ಎರಡೂ ಹಾಕಿಸ್ಕೋಬೇಕಿತ್ತು, ಹಾಕ್ಸಿದ್ರಾ?
ಗೊತ್ತಿಲ್ಲ.
ಚಿಕನ್ ಕೆ ಎಫ್ ಸಿಗೆ ಲೇಸು ಚಿಕನ್. ನಮ್ಮ ಪ್ರೀತಣ್ಣ ಬಾಂಡ್ಲಿ ತೊಳ್ಕೊಡ್ತಾವನೆ ಚಿಕನ್. ಅಪ್ಪ ಪ್ರೀತ, ಇಲ್ಲ ನೋಡಿಲಿ, ಹೇಳ ನೋಡ್ಬೇರತ್ತ. ಪ್ರೀತಿ ಹಿಂದೆ ನಿಂತ್ಕೊ, ಅಷ್ಟೊಂದು ಮುಂದೆ ನಿಂತ್ಕೋತಾರ? ಹಿಂದೆ ನಿಂತ್ಕೊಳವಾ ಪ್ರೀತು,
ಫಳ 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 ಫಳ.
ಹಿಂದೆ ಹಿಂದೆ
ನಿಂಗೆ ಮುಂದೆ ತಾನೇ ಬೇಕಾಗಿರೋದು.
ಪ್ರೀತು ಹಂಗೆ ಮಾಡ್ತಾರ? ನೀಟಾಗಿ ತೊಳಿಬೇಕಲ್ವಾ? ಸಾಕು ಉಚ್ಚಮ್ಮ. ನೋಡಿ ಪಾತ್ರೆ ತೊಳಿತಾರ.
ಟ್ರೈನಿಂಗ್ ಟ್ರೈನಿಂಗ್ ಸಾಕು ಬಿಡು, ಅದೇನು ಹೋಗಲ್ಲ ಬಿಡು, ಅದು ಹೋಗಲ್ಲ ಬಿಡವಾ. ಹ್ಞೂ ವೆರಿ ಗುಡ್. ಸೋರ್ಸು, ನೀರು ಸೋರ್ಸಲ್ಲೇನೆ.
ಪಳ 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 ಪಳ.
ಅದು ಹೊಳಿತೈತೆ, ನೀನೇ ಹೊಳಿತಲ್ಲ ಚಿನ್ನಿ ಎಲ್ಲ. ಹ್ಞೂ ಇಡು,
ಇಲ್ಲ ಇಲ್ಲ.
ಇಲ್ಲಿಡಮ್ಮ ಇಲ್ಲಿ. ಚಿಕನ್ ತೊಳೆದು ಕೊಡು ಪ್ರೀತ ಹಂಗೇನ. ಚಿಕನ್ ಮುಟ್ಟಕ್ಕೆ ಭಯ ಪಡ್ತೀಯ, ತಿಂತೀಯ, ಅದು ಹೆಂಗೆ ಪ್ರೀತ? ಕಾಲು ಸೀಸ್ಬೇಕಿತ್ತು ಕಣಮ್ಮ. ನೋಡು ಕಾಲು ಹಂಗೆ ಕೊಟ್ಟವನು, ಸೀಸಿಲ್ಲ ಕಾಲು. ಕಾಲು ಸೀಯನ ಬಾ, ಸ್ಟವ್ ಆನ್ ಮಾಡಲ್ಲಿ. ತಲೆ ಹಾಕಿಲ್ವಲ್ಲ ಪ್ರೀತಾ? ತಲೆ ಎಲ್ಲೋ ಪ್ರೀತಾ? ತಲೆ ಹಾಕ್ಲಿಲ್ವಾ? ಹ್ಞೂ ಹಾಕೋನೆ. ತಲೆ ಸೀದಿರೋದು, ತಲೆ ಚೆನ್ನಾಗಿ ಸೀದ್ ಕೊಟ್ಟವನೆ, ಕಾಲೇ ಸೀದಿಲ್ಲಪ್ಪ. ತಡಿ ಬಂದೆ. ಬೇಡ, ಸೀದೆ ಇದ್ರೆ ಚೆನ್ನಾಗಿರಲ್ಲ ಅಂತ ಅದಕ್ಕೋಸ್ಕರ ಸೀಕೋಬೇಕು. ಕೋಳಿ ಕಾಲು ತಿಂತೀಯ ಪ್ರೀತಾ? ಕೋಳಿ ಕಾಲು
ಹಾಯ್ ಅನ್ನೋ ಕೈಯಲ್ಲಿ.
ನೋಡಿ ಹೆಂಗೆ ಚಟಾಪಟ ಚಟಪಟ ಅನ್ನತ್ತೆ. ಇದು ಮೇಲಿರೋ ಸ್ಕಿನ್ನ ರಿಮೂವ್ ಮಾಡಬೇಕು, ಹಂಗೆ ತಿನ್ನಬಾರ್ದು. ಕೆಲವು ಚಿಕನ್ ಅಂಗಡಿಗಳಲ್ಲಿ ಕಾಲುಗಳನ್ನೇ ಸೀಕೊಡಲ್ಲ, ಕೇಳಿದ್ರೂ ಸೀಕೊಡಲ್ಲ. ಬಿಸಿ ಬಿಸಿ ಇರುತ್ತೆ, ಹುಷಾರಾಗಿ ಸೀಬೇಕು ನೋಡಿ ಈ ರೀತಿ ಸುಡುತ್ತಂಗೆ ಸೀಕೊಂಡು ಸ್ಕಿನ್ನು ರಿಮೂವ್ ಮಾಡಬೇಕು. ಬರೀ ಚಿಕನ್ ಕಾಲಲ್ಲೂ ಗ್ರೇವಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ತಿಕ್ಕನ್ ಕಾಲಲ್ಲ ಅದು, ಚಿಕನ್ ಕಾಲು.
ಚಿಕನ್ ಚಿಕನ್ ಕಾಲು. ಹ್ಞೂ ನಾನೇನಂತೆ
ತಿಕ್ಕನ್ ಕಾಲು.
ಚಿಕನ್ ಚಿಕನ್ ಪ್ರಿಯನ್ ಫೇವ್ರೇಟ್. ಕಾಲೆಲ್ಲ ತಿನ್ನಲ್ಲ ಅದು. ಸ್ಟವ್ ಆಫ್ ಮಾಡಿಕೊಂಡು ನೋಡಿ ಇಲ್ಲಿ ಬಿಸಿ ಐತಲ್ಲ, ಬಿಸಿಲೇ ಹಿಂಗೆ ರಿಮೂವ್ ಮಾಡ್ಬೇಕು ಹಿಂಗೆ.
ಹಿಂಗೆ ರಿಮೂವ್ ಮಾಡಿದ್ರೆ ಬಂದ್ಬಿಡುತ್ತೆ ಹಿಂಗೆ. ಇವೆಲ್ಲ ತೆಗಿಬೇಕು ಹಿಂಗೆ.
ನೈಲ್ ಪಾಲಿಶ್ ಮಾಡ್ತಿದ್ಯಾ ಅಂತೀಯ? Dead skin.
Nail polish Dead skin ತೆಗೆದುಬಿಡ್ಬೇಕು ಇವೆಲ್ಲ ನೀಟಾಗಿ. ಅದೊಂಥರ ಲೋಳೆ ಥರ ಅಂಟ್ಕೊಳ್ಳುತ್ತೆ ನೋಡಿ. ಬಿಸಿಲೇ ಎಳಿಬೇಕು, ಇಲ್ಲ ಬರಲ್ಲ. ಹ್ಞೂ ಇಲ್ಲಿ ಗುಂಡ್ಕಾಯಿ ಇರುತ್ತಲ್ಲ, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಸಖತ್ತು ಗಲೀಜಿರುತ್ತೆ ಇದು. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಒಂದೊಂದ್ಸರಿ ಗಲೀಜಿರುತ್ತೆ, ಇದೆಲ್ಲ ತೆಗಿಬೇಕು. ಇಲ್ಲಿ ಸಖತ್ ಗಲೀಜಿರುತ್ತೆ ಈ ಭಾಗದಲ್ಲಿ. ಇದನ್ನೆಲ್ಲ ನೀಟಾಗಿ ತೊಗೋಬೇಕು. ಕೆಲವೊಂದೊಂದ್ಸರಿ ಸಖತ್ತು ಫ್ಯಾಟ್ ಇರುತ್ತಿಲ್ಲೆಲ್ಲ, ನೀಟಾಗಿ ಉಜ್ಜಿ ತೊಳಿಬೇಕು, ಅವಾಗಲೇ ಚಂದ. ಹೋಟೆಲ್ಗಳಲ್ಲಿ ಹಂಗೆ ಮಾಡ್ಕೊಡ್ತಾರಾ? ಸಿಕ್ದಂಗೆ ತಗಡೆ ಒಂದು ಚೊಂಬು ನೀರು ಹಾಕಿ ತೊಳೆದ್ಬಿಟ್ಟು ಕೊಡ್ತಾರೆ.
ಹೆಂಗಳಾಡ್ತೀನಿ ಅವ?
ಮಾಡೀಗ
ಹೆಂಗಳಾಡ್ತೀನಿ ಹೇಳು?
ಹ್ಞೂ ಮಾಡ್ತೀವಿ
ಹಿಂಗೆ ಹಿಂಗಳಾಡ್ತೀನಿ.
ನೋಡಿ. ಇದನ್ನು ಅಷ್ಟೇ ತೆಗಿಬೇಕು ನೋಡಿ. ನೋಡು ಈ ರೀತಿ ಐತಲ್ಲ, ಇದನ್ನು ಅಷ್ಟೇ ತೆಗಿತೀನಿ ನಾನು. ನೋಡು ನೋಡಿ ಹಿಂಗೆಲ್ಲ ನೋಡ್ದ ಎಷ್ಟು ಗಲೀಜು ಬರುತ್ತೆ ಅಂತ ನೋಡಿಲ್ಲಿ. ಇಲ್ಲ, ಇದು ಮೂಳೆ, ಇದು ಬೋನ್ ಬೋನ್ ಇದು ಬೋನ್ನೇ ಕಟ್ ಮಾಡಿರೋದು. ಯಾವ ರೀತಿ?
ತಲೆಗೆ ಶೂಟು ಅಂತೀಯ?
ಹ್ಞೂ
ತಲೆಗೆ ಶೂಟು ಅಂತೀಯ?
ಹ್ಞೂ ಈ ರೀತಿ ಇರುತ್ತಲ್ಲ, ಇವನ್ನೆಲ್ಲ ತೆಗಿಬೇಕು ಗಲೀಜೆಲ್ಲ. ನೋಡಿ ಇಲ್ಲಿ ನೋಡು, ಇಲ್ಲಿ ನೋಡು, ನೋಡಿ ನೋಡಿ ತೆಗಿಬೇಕು. ಇದು ಕೋಳಿದು ಹಾರ್ಟ್, ಇದು ಹಾರ್ಟ್.
ಕೋಳಿದಲ್ಲ ಅದು, ಕೋಳಿ.
ಕೋಳಿ ಕೋಳಿದೆ ಕೋಳಿಯನ್ನ ನಾನು ಕೇಳಿಸ್ಕೊ ಕರೆಕ್ಟಾಗಿ. ಕೋಳಿ ಹಾರ್ಟ್, ಹೃದಯ.
ಅದು ಅದ್ರ ಮುಷ್ಟಿ ಎಷ್ಟೈತೆ.
ಬ್ಯಾಕ್ ಹಾಕಿರ್ತಾನೆ ಪ್ರೀತು, ಬ್ಯಾಕ್ ತೆಗ್ಸಿಲ್ವೇನೋ?
ತಗ್ಸಿದೀವಿ ಕಣಮ್ಮ.
ನಿಜ ಹೇಳು ಪ್ರೀತು, ನನಗೆಲ್ಲ ಒಂದು ಪೀಸ್ ಸಿಕ್ತು ನೋಡು, ಇಲ್ಲ ಹಾಕಿದ್ದೀನಿ ಇಲ್ಲಿ. ಇನ್ನೂ ಒಂದು ಪೀಸ್ ಕಾಣಿಸ್ತಾ ಇಲ್ಲ.
ಚಿಕನ್ನೇ ತಿಂತೀಯ ಅಂದ್ರೆ ಅದ್ರ ಬ್ಯಾಕ್
ಓ ನೋಡು, ಇದೆ ಅನ್ಸುತ್ತೆ. ಹ್ಞೂ ಇದೆ, ತೆಗಿಸ್ಬೇಕು ಪ್ರೀತು. ನೀವು ಇನ್ನೇನು ಕ್ಲೀನ್ ಮಾಡಿಸ್ಕೊಂಬತ್ತೀರೋ ಗೊತ್ತಿಲ್ಲ.
ಮುದ್ದೆ ಒಂದು ಮಾಡಿದ್ರೆ ಮುಗೀತು. ಟೈಮಿಗೆ ಹೆಚ್ಚು ಕಮ್ಮಿ ಹನ್ನೆರಡುವರೆನಾ?
ಹನ್ನೆರಡು ಐವತ್ತು.
ಇಶ್, ಒಂದು ಗಂಟೆ. ಯಪ್ಪಾ ದೇವರೇ, ಎಷ್ಟು ಕೆಲಸ ಮಾಡಿದ್ರೂ ಕಮ್ಮಿ, ಮುಗಿಯೋದೇ ಇಲ್ಲ. ಎರಡು ವೀಡಿಯೋ ಮಾಡ್ಕೊಂಡಿರೋದು, ಒಂದು ಕೆ ಎಫ್ ಸಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಚಿಕನ್ ಗ್ರೇವಿ. ಎರಡು ಮಾಡೋ ತನಕ ಒಂದು ಗಂಟೆ ಹೆಚ್ಚು ಕಮ್ಮಿ ಒಂದು ಗಂಟೆ, ಇನ್ನೊಂದು ಐದು ನಿಮಿಷ ಕಮ್ಮಿ ಒಂದು ಗಂಟೆ. ಮುದ್ದೆಗೆ ಇಟ್ಟಿದ್ದೀನಿ, ಆಯಿತು. ಏನು ಮಾಡೋದು, ಈ ರೀತಿ ನಮ್ಮ ವೀಡಿಯೋಸ್ಗಳು. ಬಿಸಿ ಬಿಸಿ ಮುದ್ದೆ ಜೊತೆಗೆ chicken gravy K F C, ಅದು ಒಂದು ಗಂಟೆ ರಾತ್ರಿನಲ್ಲಿ. ಎಲ್ಲ ದೆವ್ವ ಭೂತಗಳು ಓಡಾಡೋ ಟೈಮಲ್ಲಿ ನಮ್ಮದು ಊಟಗಳು. ಬನ್ರಪ್ಪ, ಟೈಮ್ ಆಯಿತು, ಕೈ ಕಾಲು ತೊಳ್ಕೊಂಬನ್ರಿ ಈಗ. ಆಯಿತು. ನನಗೆ ಹೊಟ್ಟೆ ಹಸಿತಿಲ್ವಪ್ಪಿ? ಸಂಜೆನೇ ಏನೂ ತಿಂದಿಲ್ಲ. ಹ್ಞೂ ಆಯಿತು, ತಟ್ಟೆಗಳು ಎತ್ಕೊಳ್ಳುವ. ಈ ರೀತಿ ಚೆನ್ನಾಗಿ ಒಣಸ್ಬೇಕು, ಅವಾಗ ಒಳ್ಳೆ ಹಲ್ವ ಹಲ್ವ ಥರ ಇರುತ್ತೆ ಮುದ್ದೆ. ಈ ರೀತಿ ಸ್ಮೂತಾಗಿ ಮಾಡಬೇಕು. ಒಂದೆರಡು ನಿಮಿಷ ಹಳದಕ್ಕೆ ಬಿಡಬೇಕು. ಏನು ಮುದ್ದೆ ಜಾಸ್ತಿನೇ ಮಾಡಿರ್ತೀನಿ ಪಿತು, ಆದರೂ ಕಮ್ಮಿ ಆಗುತ್ತೆ ಒಂಚೂರು. ನಂಗೆ ಮುದ್ದೆನೇ ಇಷ್ಟ. ಸಾಕು, ಲಾಸ್ಟ್ ಮುದ್ದೆ, ಫೈನಲಿ ಮುದ್ದೆ ನನಗೆ. ಒಟ್ಟು ನಾಲ್ಕು ಮುದ್ದೆ ಮಾಡಿದ್ದೆ. ಪ್ರೀತುಗೆ ಮುದ್ದೆ ದಪ್ಪ ಇರಬೇಕು ಅಲ್ಲ ಪ್ರೀತು? ನಿಂಗೆ ಇಷ್ಟ ಅಲ್ಲ ಪ್ರೀತ? ನಿಂಗೆ ಮುದ್ದೆ ಇಷ್ಟ ಅಲ್ಲ ಪ್ರೀತ? ಇಲ್ಲ, ಅದೆಲ್ಲ ತೆಗಿಬೇಡ ಒಂದು ನಿಮಿಷ. ಇದು ನಿಂಗೆ ಪೀಸು ತಲೆ ಕಾಲು ಹಾಕ್ಲವ ಪ್ರೀತು?
ಹ್ಞೂ ಹ್ಞೂ ನಂಗೆ ಬರೀ ಸಾಂಬಾರು ಹಾಕು.
ತಲೆ ಕಾಲು. ಹ್ಞೂ ತಗೋ. ಇನ್ನೊಂದ್ಸರಿ ಕೇಳಲಿ ಸಾರಿನಾ ಅಂತ ಅಲ್ಲ ಪ್ರೀತ? ಎರಡೆರಡು ಸರಿ ಸಾರಿ ಕೇಳೋದು ಬೀಳಿಸ್ತಾ.
ಅಯ್ಯೋ, ಚಿಕ್ಕಮ್ಮನ ಸೌತೆಕಾಯಿ ಬೀಳ್ತಿದೆ.
ಎಲ್ರಿಗೂ ಸಾರಿ ಅಪ್ಪಿ. ಒಂದು ಇಪ್ಪತ್ತು ಊಟ ಮಾಡ್ತಾ ಇರೋದು ಇವತ್ತು. ಎರಡೆರಡು ವಿಡಿಯೋ ಅಲ್ವಾ, ಅದಕ್ಕೆ ಲೇಟ್ ಆಗೋಯ್ತು. ನೋಡು, ನಾನು ತಲೆ ಕಾಲು ಈ ಥರನೇ ಹಾಕ್ಕೊಂಡಿದ್ದೀನಿ ನಾನು. ತಲೆ ಕಾಲು ರೆಕ್ಕೆ ನೋಡಿ, ಈ ಥರ ಇಷ್ಟ ನನಗೆ, ಮೂಳೆಗಳ ಥರದ್ದು. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಮಾಡಿರೋ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹ್ಞೂ ನಿಮಗೆ ನಾನು ಮಾಡಿರೋ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.